Hey friends, welcome to mycam YouTube channel. ಈ ಬೇಸಿಗೆ ಸೆಕೆಯಲ್ಲಿ ಎಲ್ಲರಿಗೆ ಸಹ ಜ್ಯೂಸ್ ಕುಡಿಬೇಕಂತೇಳಿ ಅನ್ನಿಸೋದು ಸಹಜವೇ. ಆಕ್ಚುಲಿ ನಾವೀಗ ಈ ಬೇಸಿಗೆಯಲ್ಲಿ ಕುಡಿಲಿಕ್ಕೆ ಅಂತೇಳಿ ಒಂದು ಒಳ್ಳೆ ಜ್ಯೂಸ್ ಮಾಡ್ತಾ ಇದ್ದೇವೆ. ಸೊ ಅದನ್ನೊಂದು ತೋರಿಸುವ ಅಂತೇಳಿ ಹೊರಟಿದ್ದೇವೆ. ಜ್ಯೂಸ್ ಎಂತ ಅಂತ ಹೇಳಿದ್ರೆ ಈ ಪಚ್ಚೆ ಹೆಸರಿನ ಜ್ಯೂಸ್ ಆಯ್ತಾ. ಸೊ ಇದಕ್ಕೆ ಬೇಕಾದ ವೆರಿ ಸಿಂಪಲ್ ಇದು. ಇಂಗ್ರೀಡಿಯೆಂಟ್ಸ್ ಅಂತ ಎಲ್ಲ ಹೇಳಿದ್ರೆ ಇದು ನೆನೆಸಿಟ್ಟಂತ ಪಚ್ಚೆ ಹೆಸರು ಅಥವಾ ಹಸರು ಕಾಳು ನೆನೆಸಿಟ್ಟಿರ್ಬೇಕು ಇದನ್ನು. ಆಮೇಲೆ ಸ್ವಲ್ಪ ಶುಂಠಿ ಮತ್ತೆ ಬೆಲ್ಲ. ವೆರಿ ಸಿಂಪಲ್, ಇದಕ್ಕಿಂತ ಜಾಸ್ತಿ ಬೇರೆ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿ ಏನಿಲ್ಲ, ಇಷ್ಟೇ ಇರೋದು, ಬರೀ 3 ಐಟಮ್. ಒಂದು ರಿಕ್ವೈರ್ಮೆಂಟ್ ಅಂತ ಹೇಳಿದ್ರೆ ಈ ಪಚ್ಚೆ ಹೆಸರನ್ನು ನೆನೆಸಿಟ್ಟಿರ್ಬೇಕು, ಒಂದು 4-5 ಗಂಟೆಯಿಂದ ನೆನೆಸಿಟ್ಟಿರ್ಬೇಕು, ಇಲ್ಲದಿದ್ರೆ ಆಗ್ಲಿಕ್ಕಿಲ್ಲ. ಅದನ್ನು ನೆನೆಸಿಡ್ಬೇಕು ಮೊದಲೇ. ಮಿಕ್ಸಿಯಲ್ಲಿ ಕಡ್ದುಕೊಳ್ಳೋದು ಇದನ್ನು. ಈಗ ನೀರಂತ ಹಾಕ್ಲಿಲ್ಲ ಕಡಿಯುವಾಗ, ಇನ್ನು ಬೇಕಾದ್ರೆ ಮತ್ತೆ ಸ್ವಲ್ಪ ಮತ್ತೆ ಹಾಕಿಕೊಳ್ಬೋದು. ಈಗ ಇನ್ನು ಮಿಕ್ಸಿಯನ್ನು ಆನ್ ಮಾಡೋಣ ನಾವು. ಸ್ವಲ್ಪ ಕಡ್ದಾಯ್ತು, ಇನ್ನೀಗ ಸ್ವಲ್ಪ ನೀರು ಹಾಕಿಕೊಳ್ಬೇಕು ಇದಕ್ಕೆ. ಇನ್ನು ಪುನಃ ಕಡ್ದುಕೊಳ್ಬೇಕು. ಇನ್ನೊಂದೀಗ 2-3 ತುಂಡು ಮಾಡಿ ಹಾಕಿಕೊಳ್ಬೋದು ಈಗ. ಮತ್ತೆ ಪುನಃ ಕಡ್ದುಕೊಳ್ಬೇಕು. ಇದೀಗ ಆಲ್ಮೋಸ್ಟ್ ಆಗಿದೆ, ಇಷ್ಟಾದ್ರೆ ಸಾಕು. ಇನ್ನಿದನ್ನು ಹಿಂಡಿಕೊಂಡು ಮತ್ತೆ ಅದಕ್ಕೆ ಬೆಲ್ಲವನ್ನು ಹಾಕೋದು. ಈಗ ಇಲ್ಲಿ ಹೀಗೊಂದು ಅಡಿಗೆ ಒಂದು ಪಾತ್ರೆ ತಕೊಂಡು ಅದ್ರ ಮೇಲೆ ಒಂದು ಹಿಂಡುವಂತ ಬಟ್ಟೆ ತಕೊಂಡಿದ್ದೇವೆ. ಈಗ ಅದಕ್ಕೆ ಈ ಕಡ್ದದನ್ನು ಹಾಕಿ ಮತ್ತೆ ಹಿಂಡಿಕೊಳ್ಳುವಂಥದ್ದು. ಈ ಮಿಕ್ಸಿಯ ಪಾತ್ರೆಯಲ್ಲಿ ಉಳಿದದನ್ನು ಕೂಡ ಒಟ್ಟಿಗೆ ತೆಕ್ಕೊಳ್ಳಿಕ್ಕೆ ಅಂತೇಳಿ ಸ್ವಲ್ಪ ನೀರು ಅದಕ್ಕೆ ಹಾಕಿ ಅದನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಗೆ ನೀರು ಸ್ವಲ್ಪ ಬೇಕಿಲ್ಲ ಹೇಗಿದ್ರು ಸಹ. ಈಗ ಇದನ್ನು ಹಿಂಡಿಕೊಳ್ಳುವ ನಾವು. ಹೇಗೆ ಇದನ್ನು ಹಿಂಡಿಕೊಳ್ಬೇಕು ಸರಿಯಾಗಿ. ಈ ಜ್ಯೂಸ್ ಸೆಕೆಗಾಲಕ್ಕೆಲ್ಲ ಒಳ್ಳೇದಂತೇಳಿ ಹೇಳ್ತಾರೆ, ದೇಹಕ್ಕೆ ತಂಪು ಅಂತೇಳಿ ಹೇಳ್ತಾರೆ. ಸೊ ಹಾಗಾಗಿ ಹೇಗಿದ್ರೆ ಈ ಸೆಕೆಯಲ್ಲಿ ಜ್ಯೂಸ್ ಕುಡಿಬೇಕಂತೇಳಿ ಕೂಡ ತುಂಬಾ ಅನಿಸ್ತದೆ. ಇದೊಂದು ಒಳ್ಳೆ ಹೆಲ್ದಿ ಜ್ಯೂಸ್ ಅಂತೇಳಿ ಕುಡಿಬೋದು ಇದನ್ನು. ಈಗ ಇದನ್ನು ಹಿಂಡಿ ಆಯ್ತು. ಇನ್ನು ಬೆಲ್ಲವನ್ನು ತುರಿದು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು.
ಇನ್ನೀಗ ಈ ಬೆಲ್ಲವನ್ನು ಕರಗಿಸಿಕೊಳ್ಳುವ. ಹಾಗೆ ಇದು ಕೋಲ್ಡ್ ಬೇಕಂತ ಹೇಳಿದ್ರೆ ಕೋಲ್ಡ್ ನೀರು ಯೂಸ್ ಮಾಡ್ಬೋದು. ಇದಕ್ಕೆ ಹಾಕುವ ನೀರನ್ನು ಕೋಲ್ಡ್ ನೀರು ಯೂಸ್ ಮಾಡ್ಬೋದು, ಅಥವಾ ಮತ್ತೆ ಬೇಕಿದ್ರೆ ಐಸ್ ಹಾಕಿಕೊಳ್ಬೋದು. ನಾವು ಸ್ವಲ್ಪ ಲೈಟ್ ಆಗಿ ಕೋಲ್ಡ್ ನೀರನ್ನೇ ಉಪಯೋಗಿಸಿಕೊಂಡಿದ್ದೇವೆ. ಸೊ ಜ್ಯೂಸ್ ರೆಡಿ ಆಯ್ತು ಈಗ. ಜ್ಯೂಸ್ ಬಾರಿ ಒಳ್ಳೇದಾಗಿದೆ. ಟೇಸ್ಟ್ ಸ್ವಲ್ಪ ನಮಗೆ ಕಬ್ಬಿನ ಜ್ಯೂಸಿನ ಹಾಗೆ ಆಲ್ಮೋಸ್ಟ್ ಸ್ವಲ್ಪ ಅದರ ಹಾಗೆ ಅನ್ನಿಸ್ತದೆ. ಸೊ ಇದೊಂದು ಒಳ್ಳೆ ಜ್ಯೂಸ್ ಅಂತ ಹೇಳಿ ಹೇಳ್ಬೋದು. ಇದನ್ನು ನೀವು ಕೂಡ ಟ್ರೈ ಮಾಡಿ.
ಹೆಂಗಾವ್ತು ಹೆಂಗಾವ್ತು ಹೇಳಿ.
ಹಸರು ಕಡ್ದು ಗೊತ್ತಿದ್ದು ಗುಡ್ಡೆಂದ ಬಪ್ಪಾಗ ಕಡ್ದು ಮಡಗು ತಂಪಲದ ಕಾಡಿಂಗೆ ಸೊಪ್ಪಿಂಗೆ ಹೋದರೆ.
ಇದು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. Thanks for watching.